ವಿಜಯದಶಮಿ ಇದೆ ಎಲ್ರಿಗೂ ನನ್ನ ವತಿಯಿಂದ ನಮ್ಮ ಪರಿವಾರದ ವತಿಯಿಂದ ವಿಜಯದಶಮಿ ಹಾಗೂ ದಸರಾ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯವನ್ನು ಸಲ್ಲಿಸುತ್ತೇನೆ ಈಗಾಗಲೇ ತಾವು ಪ್ರಶ್ನೆ ಕೇಳಿದ್ರಿ ಈಗಾಗಲೇ ಭಾರಿ ಮಳೆಯಿಂದ ಎಲ್ಲ ಕಡೆ ಬೆಳೆ ಹಾಳಾಗಿದೆ ಅಂತಂಬುದು ನಿನ್ನೆನೆ ಕೂಡ ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಆ ವೀಕ್ಷಣೆ ಮಾಡಿದ್ದಾರೆ ರಿವ್ಯೂ ಮಾಡಿದ್ದಾರೆ ಏರಿಯಲ್ ವಿಸಿಟ್ ಕೂಡ ಮಾಡಿದ್ದಾರೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶೋರ್ ಖಂಡ್ರೆ ಸಾಹೇಬರು ಹಾಗೂ ಪೌರಾಡಳಿತ ಸಚಿವರಾದ ಖಾನ್ ಸರ್ ಕೂಡ ಅವ್ರ ಜೊತೆ ಇದ್ರು ಈಗಾಗಲೇ ಒಂದು ಸ್ಪೆಷಲ್ ಪ್ಯಾಕೇಜ್ ಕೂಡ ಅನೌನ್ಸ್ ಮಾಡಿದ್ದಾರೆ ಘೋಷಣೆ ಮಾಡಿದ್ದಾರೆ ಅದರಲ್ಲಿ ಒಂದು ಹೆಕ್ಟೇರ್ಗೆ ಇನ್ನೂ ಎಂಟೂವರೆ ಸಾವಿರ ರೂಪಾಯಿ ಜಾಸ್ತಿ ಸಿಗುತ್ತೆ ಏನು ಎಸ್ ಡಿ ಆರ್ ಎಫ್ ಎನ್ ಡಿ ಆರ್ ಎಫ್ ಬರ್ತಾ ಇದೆ ಅದ್ರ ಜೊತೆ ಇನ್ನೂ ಎಂಟೂವರೆ ಸಾವಿರ ರೂಪಾಯಿ ಜಾಸ್ತಿ ಬರುತ್ತೆ ನಾನು ಕೂಡ ಕೇಂದ್ರ ಸರ್ಕಾರಕ್ಕೂ ಕೂಡ ನಾನು ಮನವಿ ಮಾಡಿದ್ದೀನಿ ಈ ಕೇಂದ್ರ ಸರ್ಕಾರನು ಕೂಡ ಮುಂದ್ ಬಂದು ಈ ಸಲ ನಮ್ಮ ಭಾಗಕ್ಕೆ ಇನ್ನೂ ಜಾಸ್ತಿ ನಮ್ಮ ರೈತರಿಗೆ ಪರಿಹಾರ ಕೊಡಪ್ಲೆ ಒಂದು ಸ್ಪೆಷಲ್ ಪ್ಯಾಕೇಜ್ ಘೋಷಣೆ ಮಾಡ್ಬೇಕು ಈಗ ಅವ್ರ ಪರವಾಗಿ ಸರ್ಕಾರದ ಪರವಾಗಿ ಸಚಿವರು ಈಗಾಗ್ಲೇ ಈಗಾಗಲೇ ಬೆಳಗ್ಗೆಯಿಂದ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೆ ಸಾಹೇಬ್ರು ಎಲ್ಲ ಕಡೆ ವಿಸಿಟ್ ಮಾಡ್ತಾ ಇದಾರೆ ಅಷ್ಟೇ ಅಲ್ಲ ಇವತ್ತಷ್ಟೇ ಅಲ್ಲ ಸತತವಾಗಿ ಏನು ಒಂದೂವರೆ ತಿಂಗಳಿಂದ ಮಳೆ ಇದೆ ಸತತವಾಗಿ ರೆಗ್ಯುಲರ್ಲಿ ಇರ್ಬೋದು ನಾನು ಇರ್ಬೋದು ಎಲ್ಲಾ ಜನಪ್ರತಿನಿಧಿಗಳು ಎಲ್ಲಾ ಕಡೆ ಹೋಗಿ ವಿಸಿಟ್ ಮಾಡ್ತಾ ಇದೀವಿ ಅದಕ್ಕೆ ನಾವು ನಾವೇ ಅದನ್ನ ಹೋಗಿ ನಮ್ಮ ಜನಪ್ರಿಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರಿಗೆ ನಾವು ವರದಿ ಸಲ್ಲಿಸಿದ್ವಿ ಈ ತರ ನಷ್ಟ ಆಗಿದೆ ನೀವು ಬಂದು ಒಂದು ಸಮೀಕ್ಷೆ ಮಾಡಿ ಒಂದ್ ಸ್ಪೆಷಲ್ ಪ್ಯಾಕೇಜ್ ಅನೌನ್ಸ್ ಮಾಡ್ಬೇಕಂತ ಅದ ಕಾರಣಕ್ಕಾಗಿನೇ ನಿನ್ನೆ ಆ ಮೊನ್ನೆ ಏನು ನಮ್ಮ ಸಚಿವರುಗಳು ಹೋಗಿ ಅಹ್ ಸಿದ್ದರಾಮಯ್ಯ ಸಾಹೇಬ್ರಿಗೆ ಹೋಗಿ ಭೇಟಿ ಮಾಡಿ ನೀವು ಬನ್ನಿ ಅಂತ ಅಂದಿದ್ರು ಅವ್ರು ಕೂಡಲೇ ಕೂಡಲೇ ಅವ್ರು ಸ್ಪಂದಿಸಿ ನಿನ್ನೆನೆ ಅವ್ರು ಬಂದು ಹೆಲಿಕಾಪ್ಟರ್ ಮುಖಾಂತರ ಅವರೆಲ್ಲ ಸಮೀಕ್ಷೆ ಮಾಡಿದ್ದಾರೆ ಸ್ಪೆಷಲ್ ಪ್ಯಾಕೇಜ್ ಕೂಡ ಅವರು ಅನೌನ್ಸ್ ಮಾಡಿದ್ದಾರೆ ನಾನು ಮುಂಬರುವ ದಿನಗಳಲ್ಲಿ ನಾನು ಈಗಾಗಲೇ ಅಪಾಯಿಂಟ್ಮೆಂಟ್ ಕೇಳಿದ್ದೀನಿ ನಾನು ಡೆಲ್ಲಿಗೆ ಹೋಗಿ ಕೇಂದ್ರ ಸಚಿವರಿಗೆ ಭೇಟಿ ಮಾಡಿ ಕೇಂದ್ರ ಸರ್ಕಾರದ ವತಿಯಿಂದ ಕೂಡ ಏನಾದರೂ ನಮ್ಮ ರೈತರಿಗಾಗಿ ಒಂದು ಸ್ಪೆಷಲ್ ಪ್ಯಾಕೇಜ್ ನೀವು ನೀವು ಕೂಡ ಅನೌನ್ಸ್ ಮಾಡಿ ಅಂಬುದು ಕೂಡ ನಾನು ಕೇಳಿದ್ದೀನಿ ಇಲ್ಲ ಈಗಾಗಲೇ ಸ್ಪೆಷಲ್ ಪ್ಯಾಕೇಜ್ ಈಗ ಅವ್ರದ್ದೇನಿತ್ತು ಮುಂಚೆ ಸ್ಪೆಷಲ್ ಪ್ಯಾಕೇಜ್ ಅನೌನ್ಸ್ ಮಾಡಿರಿ ಅಂತ ಈಗ ನಾವು ಸ್ಪೆಷಲ್ ಪ್ಯಾಕೇಜ್ ಅಂತೂ ಅನೌನ್ಸ್ ಮಾಡಿದೀವಿ ಹೆಚ್ಚುವರಿ ಹೆಚ್ಚುವರಿ ಏನು ಪರಿಹಾರ ಇದೆ ಇನ್ನೂ ಹೆಚ್ಚುವರಿ ನಾವು ಕೇಂದ್ರ ಸರ್ಕಾರದಿಂದ ಕೂಡ ನಾವು ಕೊಡಬೇಕಂತ ನಾವು ಒತ್ತಡ ನಾವು ಮನವಿ ಮಾಡ್ತಾ ಇದೀವಿ ಕೂಡ ಹಾಕ್ತಾ ಅದಕ್ಕೆ ನಾವು ನಮ್ಮ ವತಿಯಿಂದ ಇನ್ನು ರಾಜ್ಯ ಸರ್ಕಾರ ಇದೆ ನಾವು ಮಾಡ್ತೀವಿ ಕೇಂದ್ರ ಸರ್ಕಾರದ ವತಿಯಿಂದ ಕೂಡ ನಾವು ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ ಬಿಜೆಪಿಯವ್ರು ಯಾಕೆ ಆರೋಪ ಮಾಡ್ತಾರೆ ಅಂತ ನಾನು